ಯಾವಾಗಲೂ ಒಂದೇ ರೀತಿ ಗುನ್ಪಂಗ್ಲ ತಿಂದು ಬೇಸರ ಆಗಿರ್ತದ. ಆಮೇಲೆ ಒಂದೊಂದ್ ಸರ್ತಿ ಏನಾಗ್ತದ, ಈ ಬೇಳೆಗಳನ್ನ ಮತ್ತು ಅಕ್ಕಿಯನ್ನ ನೆನೆಸಿ ಇಡ್ಲಿಕ್ಕೆ ಆಗೋದಿಲ್ಲ, ರುಬ್ಲಿಕ್ಕೆ ಆಗೋದಿಲ್ಲ. ಅಂತ ಟೈಮ್ಗೆ ನಾನು ನಿಮಗೊಂದು ಬಹಳ ಬೇಗನೆ ಮಾಡುವಂತ ಒಂದು ಗುನ್ಪಂಗ್ಲ ರೆಸಿಪಿ ಹೇಳ್ಕೊಡ್ತೀನಿ. ಮ್ಯಾಲೆಲ್ಲ ಕ್ರಿಸ್ಪಿ ಇರ್ತದ, ಒಳಗ ಚಲೋ ಸಾಫ್ಟ್ ಆಗಿರ್ತದ. ಇದನ್ನೇ ನೀವು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬಹುದು. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವಾಗ ಈ ನಾವು ಮಾಡೋ ಈ ಗುನ್ಪಂಗ್ಲಕ್ಕ ಒಂದು ಗ್ಲಾಸ್ ನಾನು ಸಬ್ಬಕ್ಕಿ ತಗೊಂಡೀನಿ, ಸಾಬುದಾಣಿ ಅಂತೀವಿ ನಾವು. ಇದನ್ನ ನೀವು ಸ್ವಲ್ಪನೇ ನೀರು ಹಾಕಿ ಮುಳುಗಿಸಿ ನೆನಿಲಿಕ್ಕೆ ಇಡ್ಬೇಕು. ಅಂದ್ರ ಬಹಳ ನೀರು ಹಾಕಬೇಡ್ರಿ, ಸ್ವಲ್ಪ ಈ ಸಾಬುದಾಣಿಗಿಂತ ಒಂದ್ ಸ್ವಲ್ಪ ಮ್ಯಾಲೆ ನೀರು ಬರ್ಬೇಕು. ಇಲ್ಲಿ ನೀವು ಕಾಣಿಸ್ಬೋದು ಅಷ್ಟ ಹಾಕಿ ಮುಚ್ಚಿ ಒಂದು 3 ತಾಸು ನೆನ್ಸಿದ್ರ ಸಾಕು. 3 ತಾಸೊಳಗ ನೋಡ್ರಿ ಚಲೋ ಸಾಬುದಾಣಿ ನೆನೆದು ಬರ್ತಾವ. ಈ ರೆಸಿಪಿ ನಿಮಗ್ ಬಹಳ ಇಷ್ಟ ಆದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಇದರಿಂದ ನಾನು ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗ್ ಸಿಗ್ತದ. ಒಂದು 3 ತಾಸಿಗೆ ಸಾಬುದಾಣಿ ಚಂದ ನೆನೆದದ. ಇವಾಗ ಒಂದು ಪಾತ್ರೆ ಒಳಗ್ ತಗೊಂಡಿನಿ. ಆಮೇಲೆ 2 ಆಲೂಗಡ್ಡಿನ ಚಲೋ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ತಗೊಂಡಿನಿ. ಆಮೇಲೆ ಇದಕ್ಕ ನಿಮ್ಗ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಮಿಕ್ಸರ್ ಒಳಗ ಕ್ರಷ್ ಮಾಡಿ ಹಾಕ್ರಿ. ಆಮೇಲೆ ಇದು ಹುರಿದಿರೋ ಶೇಂಗಾದ ಪುಡಿ ಇರ್ತದಲ್ಲ, ಅದು ಉರುಟುರುಟಾಗಿರ್ಬೇಕು, ಬಹಳ ಸಣ್ಣಗ ಪೌಡರ್ ಇರಬಾರ್ದು. ಅದನ್ನ ಒಂದ್ ಸ್ವಲ್ಪ ಇವೆಲ್ಲ ಅಂದಾಜಾಗಿ ಹಾಕ್ರಿ ನೀವು. ಆಮೇಲೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ರಿ. ಇದು ಯೂಶ್ವಲಿ ನಮ್ಮ ಕಡೆ ಎಲ್ಲ ಏಕಾದಶಿಗೆ ಮಾಡ್ತಾರ. ಯಾರು ಏಕಾದಶಿಗೆ ಸಬ್ಬಕ್ಕಿ ನಡೀತದೋ ಅವ್ರು ಇದನ್ನ ಮಾಡ್ಕೋಬಹುದು. ಸ್ವಲ್ಪ ಹಸಿ ಶುಂಠಿನ ನಾನು ಹೆರೆದು ಹಾಕಿನಿ. ಇವಾಗ ಎಲ್ಲವನ್ನ ಚಂದ ಕಲ್ಸ್ಕೊಳ್ಳೋಣ. ಈ ರೆಸಿಪಿನ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಬಹಳ ಇಷ್ಟ ಆದ್ರೆ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ಸ್ ಮಾಡಿ. ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ 1-2 ಚಮಚ ಮೊಸರು ಹಾಕ್ಲಿಕತ್ತೀನಿ. ಒಂದ್ ವೇಳೆ ನೀವು ನೆನ್ಸಿರೋ ಸಾಬುದಾಣಿ ಬಹಳ ಚಂದ ಬಹಳ ಸಾಫ್ಟ್ ಆಗಿತ್ತಂದ್ರ ಮೊಸರು ಹಾಕೋ ಅವಶ್ಯಕತೆ ಇಲ್ಲ. ಬಹಳ ಉದುರಾಗಿತ್ತಂದ್ರ ಸ್ವಲ್ಪ ಚಲೋ ಬೈಂಡಿಂಗ್ ಆಗ್ಲಿ ಅಂತ 1-2 ಚಮಚ ಮೊಸರು, ಸ್ವಲ್ಪನೇ ಸಕ್ಕರೆ ಟೇಸ್ಟಿಗೆ. ಆಮೇಲೆ ಇದಕ್ಕ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು. ಆಮೇಲೆ ಒಂದ್ ವೇಳೆ ನಿಮ್ಗೆ ಏನಾದ್ರು ಕ್ಯಾರೆಟ್ ಅದು ಹಾಕೋದಿದ್ರ ಹೆರದು ಹಾಕೊಳ್ರಿ. ಈ ನಮ್ಮ ಉತ್ತರ ಕರ್ನಾಟಕದೊಳಗ ಈ ಸಬ್ಬಕ್ಕಿ ಈ ಏಕಾದಶಿಗೆ ಮತ್ತು ಉಪವಾಸಕ್ಕ ಬರ್ತದ. ಮಹಾರಾಷ್ಟ್ರದಾಗೂ ಆಯ್ತು, ಎಲ್ಲ ಉಪವಾಸಕ್ಕೂ ಮತ್ತೆ ಏಕಾದಶಿಗೂ ಈ ಸಬ್ಬಕ್ಕಿ ಬರ್ತದ. ಅದಕ್ಕ ಇದನ್ನ ನೀವು ಉಪವಾಸಕ್ಕಂತಾದ್ರೂ ಮಾಡ್ಕೊಳ್ರಿ, ಇಲ್ಲ ಟೀ ಟೈಮ್ ಸ್ನ್ಯಾಕ್ಸ್ ಅಂತನೂ ಮಾಡ್ಕೋಬಹುದು, ಇಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬಹುದು. ಇದನ್ನ ಈ ರೀತಿ ಈ ನಮ್ಮ ಅಪ್ಪೆದು ಏನ್ ಸೈಜ್ ಇರ್ತದ ಆ ಸೈಜ್ ಒಳಗ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಆಮೇಲೆ ಅಪ್ಪಿ ಪಾತ್ರೆಗೆ ಚಲೋ ಎಣ್ಣೆ ಹಚ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಏನಾಗ್ತದ, ಬಹಳ ಚಲೋ ಗರಿ ಗರಿ ಕ್ರಿಸ್ಪಿ ಆಗ್ತದ. ಎಣ್ಣೆ ಕಡಿಮೆ ಬೇಕು ಅಂದ್ರೆ ನೀವು ಈ ನಾನ್ ಸ್ಟಿಕ್ ಅಪ್ಪೆ ಪಾತ್ರೆ ಇರ್ತದಲ್ಲ ಅದು ಉಪಯೋಗಿಸ್ಕೋರಿ. ಇವಾಗ ಇದ್ರೊಳಗೆ ಎಲ್ಲ ಒಂದೊಂದೇ ಉಂಡೆಗಳನ್ನ ಇಡೋಣ.
ನೀವು ಇದೇನೋ ಉಂಡೆಗಳನ್ನ ಮಾಡ್ತೀರಿ, ಈ ಅಪ್ಪೆ ಪಾತ್ರೆದೇನ ಉಂಡೆಗಳ ಸೈಜ್ ಅದಲ್ಲ, ಅದೇ ಸೈಜ್ ಮಾಡಬೇಕು. ಈ ರೆಸಿಪಿನ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಬಹಳ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಾಮೆಂಟ್ಸ್ ಮಾಡ್ರಿ, ಶೇರ್ ಮಾಡ್ರಿ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗುದಿಲ್ಲ. ಈ ಸಾಬುದಾಣಿ ವಡಿ ಅಂತಾನೂ ಮಾಡ್ತಿರ್ತೀವಿ, ಅದ್ರದ್ದು ರೆಸಿಪಿ ನಾನು ಶೇರ್ ಮಾಡೀನಿ. ಇವಾಗ ಈ ಸಾಬುದಾಣಿ ವಡಿ ಏನ್ ಮಾಡ್ತೀವಿ, ಅದು ಡೀಪ್ ಫ್ರೈ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಮೆಥಡ್ ಚೇಂಜ್ ಇರ್ತದ. ಇದನ್ನ ಅಪ್ಪೆ ಪಾತ್ರೆ ಒಳಗ ಕಡಿಮೆ ಎಣ್ಣೆ ಒಳಗ ನೀವು ಈ ಸ್ನ್ಯಾಕ್ಸ್ ಅನ್ನ ರೆಡಿ ಮಾಡ್ಬೋದು. ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಚಂದ ತಿರುಗಿಸ್ಬೇಕು. ಎಲ್ಲ ಕಡೆ ಒಂದೇ ಒಂಥರ ಬ್ರೌನ್ ಕಲರ್ ಬರುವ ಹಂಗ ಇದನ್ನ ನೀವು ಬೇಯಿಸ್ಕೋಬೇಕು. ಸ್ವಲ್ಪ ಲೋ ಟು ಮೀಡಿಯಂ ಫ್ಲೇಮ್ ಒಳಗ ಎಲ್ಲ ಕಡೆ ಒಂದೇ ಕಲರ್ ಬರುವಂಗ ನೀವು ಸ್ವಲ್ಪ ಬ್ರೌನ್ ಆಗುವಂಗ ಮಾಡ್ಕೊಳ್ರಿ. ಅಂದ್ರ ಮ್ಯಾಲೆ ಏನಾಗ್ತದ, ಕ್ರಿಸ್ಪಿ ಆಗ್ತದ, ಬಹಳ ಹಿಂಗ ಗರಿ ಗರಿಯಾಗಿನೂ ಇರ್ತದ. ಬಹಳ ಕಡಿಮೆ ಎಣ್ಣೆ ಒಳಗ ಒಂದು ಒಳ್ಳೆ ಸ್ನ್ಯಾಕ್ಸ್ ಇದು. ಮ್ಯಾಲೆ ಕ್ರಿಸ್ಪಿ, ಒಳಗ ಸಾಫ್ಟ್ ಆಗಿ ಇರ್ತದ, ಬಹಳ ಟೇಸ್ಟಿ ಆಗಿರ್ತದ. ಇದನ್ನ ನೀವು ಕಾಯಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. Thank you.